ನಮಸ್ಕಾರ ವೀಕ್ಷಕ ಬಂಧುಗಳೇ, ಇವತ್ತು ಡಿಸೆಂಬರ್ ಆರು. ಡಿಸೆಂಬರ್ ಆರು ಅಂದ ತಕ್ಷಣ ಭಾರತದ ರಾಷ್ಟ್ರಭಕ್ತ ಬಂಧುಗಳಿಗೆ ಮೈ ರೋಮಾಂಚನವಾಗುತ್ತೆ. ಸಾವಿರದ ಒಂಬೈನೂರ ತೊಂಬತ್ತೆರಡು ಡಿಸೆಂಬರ್ ಆರನೇ ತಾರೀಕು ಅಯೋಧ್ಯೆಯಲ್ಲಿ ಆ ಮೂರು ಗುಮ್ಮಟಗಳು ನೆಲಕ್ಕೆ ಉರುಳಿದ ದಿನ, ಅದೊಂದು ಐತಿಹಾಸಿಕ ದಿನ. ಹಾಗೆ ಇನ್ನೊಂದು ಸೌಭಾಗ್ಯ ಏನು ಅಂದ್ರೆ, ನಾನು ಆ ಸಮಯದಲ್ಲಿ ಆ ಗುಮ್ಮಟದ ಮೇಲೆ ಹೇರಿದ್ದೆ ಅಂತ ಅನ್ನೋದು ಅದೊಂದು ವಿಶೇಷ ನನಗೆ ವೈಯಕ್ತಿಕವಾಗಿ. ಸಾವಿರದ ಒಂಬೈನೂರ ತೊಂಬತ್ತೆರಡು, ಸಾವಿರದ ಒಂಬೈನೂರ ತೊಂಬತ್ತು ಎರಡೂ ಬಾರಿ ಅಯೋಧ್ಯೆಗೆ ಹೋಗಿದ್ದಿದ್ದು ಅದು ಒಂದು ಅನುಭವ. ಆ ಡಿಸೆಂಬರ್ ಆರನೇ ತಾರೀಕೇನು ಆ ಗುಮ್ಮಟಗಳು ನಿಶಾವಶೇಷ ಆಯಿತು. ಆ ಸಮಯದಲ್ಲಿ ಸುಮಾರು ಆರು ಲಕ್ಷ ಕರಸೇವಕರು ಒಟ್ಟಿಗೆ ಸೇರಿದ್ರು ಒಂದು ಕಡೆ. ಆ ಗುಮ್ಮಟಗಳು ಉರುಳುತ್ತಿದ್ದ ಹಾಗೆ ಅಲ್ಲಿದ್ದಂಥ ಕರಸೇವಕರನ್ನ ಬೇರೆ ಬೇರೆ ಶಾಲೆಗಳಿರ್ಬೋದು, ಬೇರೆ ಬೇರೆ ಜೈಲುಗಳಿರ್ಬೋದು, ಎಲ್ಲ ಕಡೆ ಕರ್ಕೊಂಡೋದ್ರು. ಅದರಲ್ಲಿ ನನ್ನನ್ನು ವಾರಣಾಸಿ ಸೆಂಟ್ರಲ್ ಜೈಲಿಗೆ ಕರ್ಕೊಂಡೋದ್ರು. ಆ ವಾರಣಾಸಿ ಸೆಂಟ್ರಲ್ ಜೈಲಿನಲ್ಲಿ ಬೆಂಗಳೂರು ಮಹಾನಗರದ ಕರಸೇವಕರಿಗೆ ಆ ಒಂದು ತಿಂಗಳೇನಿದೆ ಮುಖ್ಯ ಶಿಕ್ಷಕಾಗಿ ಕೆಲಸ ಮಾಡಿದೆ. ಅದರ ಅನುಭವವೇ ಬೇರೆ. ಪೊಲೀಸ್ ಬಂಧುಗಳು ಕೂಡ ನಮ್ಮ ಜೊತೆ ಬಂದು ಕಬಡ್ಡಿ ಆಡ್ತಾ ಇದ್ರು. ಆ ಒಂದು ಅನುಭವವನ್ನ ಜೀವನ ಪರ್ಯಂತ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಇದಕ್ಕೆಲ್ಲ ಕಾರಣ ಏನು ಅಂದ್ರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ಸಂಘ ಆ ಸುವರ್ಣ ಯುಗದ ದಿನಗಳು ಅಂದ್ರೆ ಸಾವಿರದ ಒಂಬೈನೂರ ಎಪ್ಪತ್ತೈದರಿಂದ ತೊಂಬತ್ತೈದರವರೆಗೂ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ಅಕ್ಷರಶಃ ಸುವರ್ಣ ಯುಗ ಅಂತ ಹೇಳ್ಬೋದು. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರ ಸಂಘ ಸ್ಥಾಪಕ ಡಾಕ್ಟರ್ ಹೆಡಗೇವಾರವರ ಜನ್ಮ ಶತಾಬ್ದಿ ಕಾರ್ಯಕ್ರಮ ಏನಾಯಿತು, ಇಡೀ ದೇಶದಲ್ಲಿ ಪ್ರತಿ ಮನೆ ಮನೆ ಸಂಪರ್ಕ ಮಾಡುವಂಥದ್ದು. ಇದು ಒಂದು ಐತಿಹಾಸಿಕ ಕಾಲಘಟ್ಟ. ನಂತರ ಅಯೋಧ್ಯೆ ಇಶ್ಯೂ, ಮತ್ತೆ ಈಗ ನೋಡ ನೋಡ್ತಿದ್ದ ಹಾಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ನೂರು ವರ್ಷಗಳ ಕಳೆದೋಯ್ತು.
ಈಗ ಇಡೀ ದೇಶದಲ್ಲಿ ಮತ್ತೆ ಎಂಬತ್ತೊಂಬತ್ತರ ನಂತರ ಇಡೀ ದೇಶದಲ್ಲಿ ಪ್ರತಿ ಮನೆ ಮನೆ ಸಂಪರ್ಕ ಮಾಡುವಂತ ಭಾರಿ ದೊಡ್ಡ ಅಭಿಯಾನ ಶುರುವಾಗಿದೆ. ಸಂಘದ ಸ್ವಯಂ ಸೇವಕನಾಗಿ ಸಾರ್ಥಕತೆ ಏನು ಅಂತ ನೋಡಿದಾಗ, ಇಡೀ ದೇಶದಲ್ಲಿ ಸ್ವಯಂ ಸೇವಕರು ದೇಶದ ಬಗ್ಗೆ ಯೋಚನೆ ಮಾಡುವಂಥದ್ದು ಒಂದು ಭಾಗ ಆದರೆ, ಅದರ ರಿಸಲ್ಟ್ ಏನು ಅಂತ ಯೋಚನೆ ಮಾಡಿದಾಗ ಒಂದು ಉದಾಹರಣೆ ಹೇಳ್ತೀನಿ. ಇಲ್ಲಿ ಬೆಂಗಳೂರು ಮಹಾನಗರದಲ್ಲಿ ಬನಶಂಕರಿಯಲ್ಲಿ ಕರೇಸಂದ್ರದಿಂದ ಬಿಕಾಸಿಪುರದವರೆಗೆ ಸಂಘ ಮನೆ ಮನೆ ತಲುಪಿದೆ. ಸಂಘದ ಸ್ವಯಂ ಸೇವಕ ಯಾರು ಅಂತ ಅಂದ್ರೆ ವೆಂಕಟೇಶ್ ಮೂರ್ತಿ ಅನ್ನುವಂತ ಸ್ಥಿತಿ ನಿರ್ಮಾಣ ಆಗಿದೆ. ಇದೇ ಸಂಘ.